ತಾಲೂಕಿನ ಲಕ್ಕುಂಡಿ ಗ್ರಾಮದ ರೈತರ ಬದುಕು ಮಳೆ ಹಾಗೂ ಗಾಳಿಯಿಂದ ಮೂರಾಬಟ್ಟಿಯಾಗಿದೆ. ಕಳೆದ ಎರಡು ಮೂರು ದಿನಗಳಿಂದ ಮಳೆ ಗಾಳಿಯ ಆರ್ಭಟ ಜೋರಾಗಿದ್ದು, ಇಪ್ಪತ್ತಕ್ಕೂ ಹೆಚ್ಚು ರೈತರ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಗೋವಿನಜೋಳ ನೆಲ ಕಚ್ಚಿದೆ. ಇನ್ನೇನು ಒಂದೂವರೆ ತಿಂಗಳಲ್ಲಿ ಫಸಲು ಕೈ ಸೇರಬೇಕಾಗಿತ್ತು. ಆದರೆ ಸಾಲ ಸೂಲ ಮಾಡಿ ಬೆಳೆದ ಬೆಳೆ ಮಳೆಗೆ ಸರ್ವನಾಶವಾಗಿದೆ. ಇಷ್ಟೊಂದು ಹಾನಿಯಾದರೂ ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಜಮೀನಿಗೆ ಭೇಟಿ ನೀಡಿಲ್ಲ. ಕೂಡಲೇ ಹಾನಿಯಾದ ಪ್ರದೇಶಗಳ ಸರ್ವೆ ಮಾಡಿ ರೈತರಿಗೆ ಸೂಕ್ತವಾದ ಪರಿಹಾರ ನೀಡಬೇಕು ಎಂದು ಶುಕ್ರವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ರೈತರು ಒತ್ತಾಯ ಮಾಡಿದ್ದಾರೆ.
ಇದರಿಂದ
ನಾವು ಇದನ್ನ ರೀ ಒಂದು ಐದು ಲಕ್ಷ ರೂಪಾಯಿ ಮಾಡಿ ಸರ್ ನಾನು.
ಹಾಂ, ಯಾರೋ ಸರ್ಕಾರಿ ಯಾರೋ ಬಂದಿಲ್ಲ ಅಧಿಕಾರಿ?
ಯಾರು ಬಂದಿಲ್ಲ ಸರ್.
ಹ್ಞೂ.
ಅದಕ್ಕೆ ನಮ್ಗೆ ಒಟ್ಟು ಸಡನ್ಲಿ ಒಟ್ಟು ಪರಿಹಾರ ಬರೋಂತ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್.
ಹ್ಞೂ. ಹ್ಞೂ, ಕೃಷಿ ಅಧಿಕಾರಿಗಳು ಯಾರೂ ಬಂದಿಲ್ಲ ಏನ್ರಿ?
ಯಾರು ಬಂದಿಲ್ಲ ಸರ್.
ಹ್ಞೂ.
ಅದಕ್ಕೆ ನಮ್ಗೆ ಸಂಬಂಧಪಟ್ಟರೆ ಇದಕ್ಕೆ ಒಟ್ಟು ಅನುಕೂಲ ಮಾಡಿ ಚಲೋ ಚಲೋ ಆಗುತ್ತೆ ಸರ್.
ಹ್ಞೂ ಹ್ಞೂ.
ಅಲ್ಲ ಸರ್.
ಹಾಂ.
ಇದಕ್ಕೆ ಒಟ್ಟು ಸಿ ಸಿ ಪಾಟೀಲ್ ರೀ, ಎಚ್ ಕೆ ಪಾಟೀಲ್ ರೀ.
ಹ್ಞೂ.
ಇವ್ರು ಒಟ್ಟು ಇದ್ರ ಬಗ್ಗೆ ಒಟ್ಟು ಹೊಲಕ್ಕೆ ಬಂದು ನೋಡಿದ್ರೆ ಒಟ್ಟು ಇದು- ಇದಾಗತ್ತೆ ಸರ್.
ಹೊಲಕ್ಕೆ ಬಂದು ನೋಡ್ಬೇಕು ಅವ್ರು. ಹ್ಞೂ.
ಅವ್ರಿಗೆ ತಿಳಿತೈತಿ ರೈತರಿಗೆ ಏನು ಆಗೈತಿ ನುಕ್ಸಾನ್ ಅನ್ನೋದು.
ಸರ್ಕಾರಕ್ಕೆ ತಿಳಿಸ್ಬೇಕು ನಿಮ್ದು ಆರ್ಥಿಕ ನಷ್ಟ ಎಷ್ಟಾಗೈತಿ ಏನು.
ಸರ್ಕಾರಕ್ಕೆ ತಿಳಿಸ್ಬೇಕು. ಎಷ್ಟು ಆಗೈತಿ, ಎಷ್ಟು ನುಕ್ಸಾನ್ ಆಗೈತಿ ಅನ್ನೋದು ಗುರ್ತಾಗತ್ತೆ ಸರ್.
ಓಕೆ.